ಇವು ಬರಮ್ಗೌಡ್ರ ದಾವಣ್ಯಾಗ ನೋಡ್ರಿ, ಭಾರಿ ಅದಾವು ಸೈಜಿನವು. ಗೌಡ್ರ ಹಲ್ಲಾಗೇನದಾವ್ರಿ?
ಇವು ಆರಲ್ಲ ಕಡೆ ಅಲ್ರಿ,
ಆರಲ್ಲ ಕಡೆಯಲ್ಲ, ಆರಲ್ಲ ಕಡೆಯಲ್ಲ ಒಳ್ಳೆ ಸೈಜ್ ಇದೆ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
ಎರಡು ಐವತ್ತು ಹೇಳ್ತಾನೆ
ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ಹೆಂಗಿದೆ ಹೂಡಕ್ಕೆಲ್ಲ?
ಕೂಡ ಕಾಸಿರ ಅದಾವ.
ಖಾತ್ರಿತಾವ್ರಿ. ಓಕೆ, ಹೂಡಕ್ಕೆಲ್ಲ ಖಾತ್ರಿ ಇದಾವೆ ನೋಡ್ರಿ. ಸೈಜ್ ಮಾತ್ರ ಸಖತ್ತಾಗಿದಾವು. ಎಷ್ಟು ಬಂದು ಬಿಡಂಗಿದ್ರಿ ಗೌಡ್ರಿ?
ಇವು ಎರಡರ ಮೇಲೆ ಬಂದ್ರೆ ಬಿಡ್ತಾನೆ.
ಎರಡು ಲಕ್ಷ ಮೇಲೆ ಬಂದರೆ ಬಿಡ್ತಾರಂತೆ. ಭಾರಿ ಇದಾವೆ. ಸೊ ನೋಡ್ಬೋದು ಹಿಂದೆ ಎಲ್ಲ.
ರೊಕ್ಕ ಕೂಡ ಕೊಡ್ರಿ ರೊಕ್ಕನ.
ಗೌಡ್ರ ಹಲ್ಲಾಗೇನದಾವ್ರಿ ಇವು? ಗೌಡ್ರ ಅಲ್ಲ ಆರಲ್ಲ.
ಅಲ್ಲ ಆರಲ್ಲ ಅಲ್ರಿ ಇವು.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಅರವತ್ತು ವ್ಯಾಪಾರ ಹೇಳ್ತಾನೆ.
ಎರಡು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಆರಲ್ಲ ಅಂತ ನೋಡ್ರಿ. ಕೊಡೋದ್ರಿ
ಎರಡು ಹತ್ತರ ಮೇಲೆ ಬಂದ್ರೆ,
ಎರಡು ಲಕ್ಷ ಹತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ. ಸಾಕಾತಿದೆ, ಭಾರಿ ಇದಾವೆ ಸೈಜು. ಸೊ ನೋಡ್ಬೋದು ಹಿಂಗದಾವ. ದಾವಣಿ ಎತ್ತುಗಳು ಯಾವ ಬೇಕಂದ್ರೂ ಸಿಗ್ತಾವೆ ನೋಡ್ರಿ. ವಾರದಾಗ ಏಳು ದಿನನೂ ಯಾವ ಬೇಕಂದ್ರೂ ಫೋನ್ ಮಾಡ್ಕೊಂಡ್ ಬರ್ಬೋದು. ಎಷ್ಟಂದ್ರೆ ಫೈನಲ್?
ಎರಡು ಹತ್ತರ ಮೇಲೆ
ಎರಡು ಲಕ್ಷ ಹತ್ತು ಸಾವಿರ ಮೇಲೆ ಬಂದು ಬಿಡ್ತಾರಂತೆ. ಓಕೆ, ಸೊ ಭಾರಿ ಸೈಜ್ ಇದೆ ನೋಡ್ರಿ ಇವು.
ಕೊಡೋದೇ ಇಲ್ಲ ಪಾಪ. ಆಮೇಲೆ ಕೊಡ್ತಾನೆ, ಆಮೇಲೆ ಕೊಡ್ರಿ ಅಂದ್ರೆ ಆತ್ ಪಾಂಡ್.
ಇವು ಅಲ್ಲಾಗೇನದಾವ್ರಿ?
ಇವು ಆರಲ್ಲ ಕಡೆ ಅಲ್ಲ ಅದಾವ್ರಿ.
ಆರಲ್ಲ ಕಡೆಯಲ್ಲಿ. ಏನು ವ್ಯಾಪಾರ ಇವಕ್ಕೆ?
ಎರಡು ಮೂವತ್ತು ಹೇಳ್ತಾನೆ.
ಎರಡು ಲಕ್ಷ ಮೂವತ್ತು ಸಾವಿರ. ಕೊಡೋದ್ರಿ?
ಎರಡರ ಮ್ಯಾಗ ಬಂದ್ರೆ
ಎರಡರ ಮೇಲೆ ಬಂದರೆ ಬಿಡ್ತಾರಂತೆ. ಎಲ್ಲ ಒಳ್ಳೆ ಸೈಜಿನ ಇದಾವೆ ನೋಡ್ರಿ ಇವು. ಸೊ ಹಿಂಗದಾವು.
ಅದಾವು.
ಎರಡಲ್ಲ ಹಾಕಲ್ಲನ್ರಿ ಇವು?
ಹ್ಞೂ,
ಏನು ರೀ ಇವಕ್ಕೆ?
ಇವಕ್ಕೆ ಒಂದು ಐವತ್ತು,
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಇಪ್ಪತ್ತರ ಮ್ಯಾಗ ಬಂದು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ಬಂದು ಬಿಡ್ತಾರಂತೆ. ಭಾರಿ ಇದಾವು ಇವು. ಹಾಗೆ ಹಲ್ಲಾಗೇನದಾವ್ರಿ ಇವು?
ಅವು ನಾಲ್ಕಲ್ಲ ಆರು,
ನಾಲ್ಕಲ್ಲ ಆರಲ್ಲ. ಏನು ರೀ ಇವಕ್ಕೆ?
ಅವಕ್ಕೆ ಒಂದು ಅರವತ್ತು ಹೇಳ್ತಾನೆ.
ಒಂದು ಅರವತ್ತು. ಕೊಡೋದ್ರಿ?
ಒಂದು ಮೂವತ್ತೊಂದು ಬಿಡು.
ಒಂದು ಲಕ್ಷ ಮೂವತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ರೇಟಿನ ಹೆಚ್ಚು ಕಡಿಮೆ ಆಗ್ಬೋದು ನೋಡಿರಿ. ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಭಾರಿ ಇದಾವೆ. ಎಷ್ಟು ಜೊತೆ ಇದಾವ್ರಿ ಗೌಡ್ರಿ?
ಹನ್ನೆರಡು ಜೋಡಿ ಅದಾವೆ ರೀ.
ಹನ್ನೆರಡು ಜೋಡಿ ಇದಾವನ್ರಿ. ಹಾಂ ಹಾಂ. ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ ನಿಮ್ದು.
ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತೊಂದು ಒಂದು.
ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತು ಐವತ್ತೊಂದು. ನಿಮ್ಮ ಹೆಸರೇನು ರೀ?
ಬರಮಗೌಡ.
ಬರಮ್ಗೌಡ್ರನ್ನ ಭೇಟಿ ಮಾಡ್ಬೋದು. ಒಳ್ಳೆ ಸೈಜಿನ ಎತ್ತು ತೊಗೊಂಬಂದಿದ್ದಾರೆ.
ಅವನ್ನ ನೋಡಿದ್ರೆ ನಾಲ್ಕಲ್ಲ ಆರಲ್ಲ ಇವು.
ಸೊ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಇನ್ನೂ ಒಳ್ಳೊಳ್ಳೆ ರೇಟಿಗೆ ಸಿಗ್ತಾವೆ ನೋಡಿರಿ. ಸೊ ಇದನ್ನ ನೀವು ಫೈನಲ್ ಅಂತ ತಿಳ್ಕೊಂಡು ಇದು ಮಾಡೋಕೆ ಹೋಗ್ಬೇಡ್ರಿ. ಇನ್ನು ನಿಮ್ಮ ರೇಟಿಗೆ ಒಳ್ಳೆ ಇನ್ನೂ ಹತ್ತು ಹತ್ರನೇ ಬರ್ತಾರೆ. ಸೊ ಮಾತುಕತೆ ಹೆಂಗೆ ಮಾಡ್ತೀರಿ ಹಂಗೆ.
ಇದು ಪ್ರವಣ ಅವ್ರ ದಾವಣ್ಯಾಗ ಭಾರಿ ಬಂದ ನೋಡ್ರಿ ಎತ್ತುಗಳು ಈ ವಾರ. ಹಲ್ಲಾಗೇನದಾವ್ರಿ ಇವು?
ನಾಲ್ಕಲ್ರಿ.
ನಾಲ್ಕಲ್ಲ. ಹೇಳ್ತೀರಿ ಇವಕ್ಕೆ?
ಎರಡು ಮೂವತ್ತು.
ಎರಡು ಲಕ್ಷ ಮೂವತ್ತು ಸಾವಿರ. ಎಲ್ಲ ಇವು ಜಾತ್ರೆ ಹೊಸವ?
ಹೌದೌದು.
ಹಾಂ, ಸಪ್ಲಮ್ ಜಾತ್ರೆ ಇವು.
ಹ್ಞೂ,
ಓಕೆ. ಹುಡಾಕೆಲ್ಲ ಹೆಂಗದವ್ರಿ?
ಕೆಲಸ ಗ್ಯಾರಂಟಿ ಅದ.
ಕೆಲಸ ಗ್ಯಾರಂಟಿ ಇದಾವಂತೆ. ಹಾಂ ಹಾಂ ಓಕೆ. ನಾಲ್ಕು ಅಂದ್ರಲ್ಲ, ಎಷ್ಟು ಬಂದ್ರೆ ಬಿಡಂಗಿದ್ರಿ?
ಹ್ಞೂ ರೀ, ನಾಲ್ಕು. ಎರಡು ಹತ್ತರ ಮಟ್ಟ ಬಂದು.
ಎರಡು ಲಕ್ಷ ಹತ್ತು ಸಾವಿರ ಬಂದ್ರೆ ಬಿಡ್ತಾನೆ ನೋಡಿ.
ಹ್ಞೂ,
ಎರಡು ಲಕ್ಷ ಹತ್ತು ಸಾವಿರವರೆಗೂ ಬಂದರೆ ಬಿಡ್ತಾರೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ವಿಚಾರಿಸಿದ್ರೆ. ಭಾರಿ ಇದಾವೆ ಇವು. ಹೊಲಾಗೇನದವ್ರಿ?
ಇವು ನಾಲ್ಕು ನಾಲ್ಕಲ್ಲ.
ಇವು ನಾಲ್ಕು ನಾಲ್ಕಲ್ಲ. ಹೇಳ್ತೀರಿ ಇವಕ್ಕೆ?
ಎರಡು ನಲ್ವತ್ತು ರೀ.
ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ. ಸೊ ಟಾಪ್ ಆಗಿದಾವು ಇವು. ಕೆಲಸಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ? ಕೆಲಸಕ್ಕೆಲ್ಲ ಗ್ಯಾರಂಟಿ.
ಹಾಂ, ಕೆಲಸ.
ಹಾಂ ಓಕೆ. ಎಷ್ಟು ಬಂದು ಬಿಡಂಗಿದ್ರಿ ಇವು?
ಇವು ಎರಡು ಇಪ್ಪತ್ತೈದು ಮಟ್ಟ ಬಂದು.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಭಾರಿ ಇದಾವೆ ಇವು. ಹೊಲ ಏನದವ್ರಿ?
ಹೊಸಬಾಯಿ ರೀ ಎರಡು.
ಎರಡು ಹೊಸ ಬೈ.
ಹಾಂ,
ಓಕೆ. ಏನು ವ್ಯಾಪಾರ ಇವಕ್ಕೆ? ಏನು ವ್ಯಾಪಾರ ಇವಕ್ಕೆ?
ಇವು ಒಂದು ತೊಂಬತ್ತು ಸಾವಿರ.
ಒಂದು ಲಕ್ಷ ತೊಂಬತ್ತು ಸಾವಿರ.
ಇವು ಒಳ್ಳೆ, ಇವು ಭಾರಿ ಚಂದ ಅದಾವ್ರಿ. ಜಾತಿ ಗೀತಿ ಒಟ್ಟು ಒಳ್ಳೆ ರೈತರಿಗೆ ಎತ್ತು ತಗೊಂಡು ಸಾಕ್ಬಿಟ್ರೆ ದೊಡ್ಡ ಒಳ್ಳೆ ರೂಪಾಯಿ ಇದ್ವು.
ಹಾಂ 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 ಹೌದಾ? ಹಾಂ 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 ಒಳ್ಳೆ ಅದಕ್ಕೆ ಖಾತ್ರಿ ಇದೆ ಅಂತೀರ? ಹಾಂ ಹಾಂ
ಹಾಂ, ಖಾತ್ರಿ ಅದು. ಇವು ಅಲ್ಲಿ ಸಿಮ್ ಬಜಾರ್ದಾಗಿದ್ರೆ ಇವು ಅಲ್ಲೇನ ಮೂರು ಲಕ್ಷ ಹೇಳ್ತಾರೆ ಇವು.
ಹಾಂ ಹಾಂ ಅಲ್ಲಿದ್ರೆ. ಹಾಂ ಹಾಂ ಸೊ ಆ ಥರ. ಓಕೆ, ಭಾರಿ ಇದಾವೆ ನೋಡ್ರಿ ಇವು ಹಂಗಾದ್ರೆ ಎಲ್ಲದಕ್ಕೂ. ಸೊ ಫೈನಲ್ ಎಷ್ಟು ಆಗ್ಬೋದು ಇವು?
ಒಂದು ಒಂದು ಅರವತ್ತೈದರಿಂದ ಎಪ್ಪತ್ತು ಸನಿ.
ಒಂದು ಲಕ್ಷ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಹೇಳ್ತಿದ್ದಾರೆ. ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಭಾರಿ ಇದಾವೆ ಇವು. ಹೊಲ ಏನದಾವೆ ರೀ?
ಹೊಸ ಎರಡು.
ಎರಡು ಹೊಸ ಬೈ. ಹಾಂ, ಹೇಳ್ತೀರಾ ಅಪ್ಪ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರೆ
ಒಂದು ನಾಲ್ಕು ಮಟ ಬಂದು.
ಒಂದು ಲಕ್ಷ ನಲ್ವತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ಎಲ್ಲ ಗ್ಯಾರಂಟಿ ಇರ್ತಾವೆ ನೋಡ್ರಿ ಇವ್ರ ಹತ್ರ ಎತ್ತುಗಳು. ಕೂಡ ಕೇಳೋದು ಗ್ಯಾರಂಟಿ ಇರ್ತಾವೆ. ಈ ಹೊಲ ಏನದವ್ರಿ?
ಈಗ ಒಂದು ಆರಲ್ಲ ಒಂದು ಕಡಲ್ ರೀ ಇವು.
ಆರಲ್ಲಿ ಕಡೆ ಎಲ್ಲ.
ಹಾಂ,
ಹೇಳ್ತೀರಿ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತು ಹೇಳ್ತಾರೆ.
ಒಂದು ಲಕ್ಷ ಮೂವತ್ತು ಸಾವಿರ. ಕೊಡೋದ್ರಿ?
ನೋಡ್ರಿ, ಒಂದು ಒಂದು ಹದಿನೈದು ಹಿಂಗೆ ಬಂದು.
ಒಂದು ಹದಿನೈದು ಅಂದ್ರೆ ಬಿಡ್ತೀರಿ. ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ರೀ.
ಹಾಂ,
ಹಾಂ ಹಾಂ ಎಷ್ಟು ಜೋಡಿ ಬಂದವ್ರಿ ಈ ವರ್ಷ?
ಇವರ ಆರು ಏಳು ಜೊತೆ ಬಂದವ್ರು.
ಏಳು ಜೊತೆ ಬಂದ. ಅದು ಒಂಟಿನೇ ಹೌದಾ?
ಹಾಂ, ಅದು ಒಂದು ಅವು ಅದು ನಾಲ್ಕಲ್ಲ ರೀ.
ಇದು ಹಲ್ಲಾಗೇನೈತ್ರಿ ಅದು ಒಂಟಿ? ನಾಲ್ಕಲ್ಲ.
ಹಾಂ,
ಬಾರಿ ಎಡಕ್ಕೆ ಬಲಕ್ಕೆ ರೀ?
ಅದು ಬಲ್ಗೋಲ್ ರೀ.
ಬಲ್ಗೋಲ್ಲ.
ಹಾಂ,
ಹಾಂ ಹಾಂ ಏನು ವ್ಯಾಪಾರ ಇದಕ್ಕೆ?
ಅದಕ್ಕೊಂದು ಹತ್ತು ಕೊಡೋದು ಒಂದರಿಂದ ಮುಂದೆ ಬಂದು.
ಒಂದು ಹತ್ತು. ಕೊಡೋದ್ರಿ? ಒಂದು ಹಿಂದೆ ಮುಂದೆ ಬಿಡ್ತಾರಂತೆ. ಭಾರಿ ಐತೆ ನೋಡ್ರಿ ಇದು. ಓಕೆ.
ಸೊ ಅಜಾರ್ ಬಂದಿಲ್ಲ ಇನ್ನೂ, ಇನ್ನು ಜಾತ್ರೆಲಿದ್ದಾರೆ.
ಅಲ್ಲ ರೀ, ಅಲ್ಲೇ ಅದಾರ ಈಗ.
ಹಾಂ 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 ಫೋನ್ ನಂಬರ್ ಒಂದು ಹೇಳ್ಬಿಡಿ.
ಹಾಂ, ಬುಕ್ ಬುಕ್ ಜಾತ್ರೆಗೆ ಅದಾರ ಈಗ.
ಬುಕ ಬುಕ್ಕನಕೆರೆ.
ಹ್ಞೂ,
ಹಾಂ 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 ಯಾವ ಮುಗಿತಿದ್ರಿ ಅದು?
ಅದು ಇನ್ನೂ ಮೂರು ದಿನ ರೀ.
ಇನ್ನು ಮೂರು ದಿನ ಐತೇನು ರೀ? ಹಾಂ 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 ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ.
ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು. ಪ್ರಬಣ್ಣ ಅಂತ ಅಂದ್ಬಿಟ್ಟು ಒಳ್ಳೆ ಖಾತ್ರಿ ಎತ್ಕೊಂಡು ತೊಗೊಂಬರ್ತಾರೆ ನೋಡಿ. ರೈತರಿಗೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಮತ್ತು ನಡೆದಿಂದಾಗ ಯಾವ ಬೇಕಂದ್ರೆ ಬರ್ಬೋದು ಫೋನ್ ಮಾಡ್ಕೊಂಬಿಟ್ಟು. ಸೊ ಹಿಂಗದ ನೋಡ್ರಿ ಎಲ್ಲ ಹಿಂದ್ಗಡೆ ಎಲ್ಲ ಎಲ್ಲ ನೀಟ್ ಇರ್ತಾವು, ಯಾವುದೇ ಥರ ತಪ್ಪಿರಲ್ಲ ನೋಡ್ರಿ ಎತ್ತುಗಳಲ್ಲಿ. ಎಲ್ಲ ಥರ ಚೆಕ್ ಮಾಡಿ ತೊಗೊಂಬಂದಿರ್ತಾರೆ ಎತ್ತುಗಳನ್ನ. ಸೊ ಎನಿ ಟೈಮ್ ಯಾವಾಗಲೂ ಹಾವೇರಿ ದಾವಣ್ಯಾಗ ಇಲ್ಲೇ ಇರ್ತಾರೆ ನೋಡ್ರಿ ಅವ್ರ ದಾವಣ್ಯಾಗ. ಸೊ ವಿಚಾರಿಸ್ಬೋದು ಅವ್ರನ್ನ. ಸೊ ಇದು ಅವ್ರ ದಾವಣಿ, ಮೌನೇಶ್ವರ ದಾವಣ್ಯಾಗ, ಕರ್ಮತಳ್ಳಿ ಮೌನೇಶ್ವರ ದಾವಣಿ ಇದು. ಮೌನೇಶ್ ಮೌನೇಶ್ವರ ಹಲಾಗೇನೈತ್ರಿ ಇದು?
ಇದು ಅರಳ ಐತ್ರಿ.
ಆರಲ್ಲ ಒಂಟಿ ಎಡಕ್ಕೆ ಬಲಕ್ರಿ ಇದು?
ಇದು ಎರಡು ಕಡೆನೂ ಬರ್ತದೆ.
ಎರಡು ಕಡೆ ಬರುತ್ತೆ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತಾರೆ.
ಎಂಬತ್ತೈದು ಸಾವಿರ. ಕೊಡೋದ್ರಿ?
ಒಂದು ಎಪ್ಪತ್ತೈದು ಆರು ಕೊಡ್ತಾವೆ.
ಎಪ್ಪತ್ತೈದು ಸಾವಿರ ಬಂದು ಬಿಡ್ತಾರಂತ ನೋಡ್ರಿ. ಎರಡು ಸೈಡು ಐತಂತೆ, ಆರಲ್ಲಿಂದು ಭಾರಿ ಐತೆ. ಮನುಷ್ಯರ ಹಲ್ಲಾಗೇನದಾವ್ರಿ? ಎರಡು ಆರಲ್ಲ. ಎಲ್ಲ ಜಾತ್ರೆವಾ? ಎಲ್ಲ ಸಪ್ಲಮ್ ಜಾತ್ರೆ. ಸಪ್ಲಮ್ಮ ಚುಂಚನಕಟ್ಟೆ ಸ ಸಪ್ಲಮ್. ಓಕೆ, ಸಪ್ಲಮ್ ಜಾತ್ರೆ ಒಂದು ನೋಡಿ. ಎರಡೇ ಎರಡೆರಡಲ್ಲ, ಆರ್ ಆರ್ ಅಲ್, ಸಾರಿ ಆರ್ ಆರ್ ಅಲ್ಲಿ ಇದಾವಂತೆ. ಏನು ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ನಲವತ್ತೈದು ಸಾವಿರ. ಏನು ಅಭ್ಯಾಸ ಆಗ್ಯಾವ್ರಿ?
ಹಾಂ, ಆಗ್ಯಾವ್ರಿ.
ಅಭ್ಯಾಸ ಆಗ್ಯಾವ. ಓಕೆ, ಎಷ್ಟು ಬಂದು ಬಿಡಂಗಿದ್ರಿ ಇವು?
ಒಂದು ಮೂವತ್ತಾರು ಕೊಡ್ತಾವ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ. ಇವು ಹೊಲಾಗೇನದಾವ್ರಿ? ಎರಡು ಆರ್ ಆರ್ ಅಲ್ಲ ಸೇಮ್. ಓಕೆ, ವ್ಯಾಪಾರ ಎರಡು ಆರಲ್ಲ. ವ್ಯಾಪಾರ ಹೇಳ್ತೀರಿ? ಸೇ ಒಂದು ನಲವತ್ತೈದು ಸೇಮಾ? ಸೇಮ್ ಸೇಮ್. ಕೊಡೋದು ಸೇಮ್ ಒಂದು ಮೂವತ್ತು, ಒಂದು ಲಕ್ಷ ಮೂವತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ಈಗಿದೆ ನೋಡಿ ಎಲ್ಲ ಜಾತಿವು. ಇವು ಹೊಲಾಗೇನದಾವ್ರಿ? ಎರಡಲ್ಲ, ಎರಡಲ್ಲ ಇದಾವ ನೋಡ್ರಿ ಇವು. ಏನಂತ್ರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು ಹೇಳ್ತಾವ್ರಿ.
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಒಂದು ಮೂವತ್ತೈದು ಆದ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರಂತೆ. ಭಾರಿ ಇದಾವೆ ಇವು. ಹೊಲಾಗೇನದಾವ್ರಿ?
ಎರಡು ಆರಲ್ಲ ಅದಾವ್ರಿ.
ಹಾಂ, ಆರಲ್ಲ, ಎರಡು ಆರಲ್ಲ.
ಎರಡು ಆರಲ್ಲ.
ಓಕೆ, ಏನಂತ್ರಿ ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ. ಕೊಡೋದ್ರಿ? ಒಂದು ಲಕ್ಷ ನಲ್ವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರಂತೆ. ಸೊ ಭಾರಿ ಇದಾವು. ಸೊ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಇದೇ ರೇಟ್ ಏನು ಫಿಕ್ಸ್ ಇರಲ್ಲ. ಸೊ ನಡೆದ್ರಿಂದ ಯಾವ ಬೇಕಾದರೂ ಬರ್ಬೋದು ಇವ್ರ ದಾವಣಿಗೂ.
ಎಲ್ಲ ಜಾತ್ರೆ ಏನ್ರಿ?
ಹ್ಞೂ, ಜಾತ್ರೆ ರೀ.
ಎಷ್ಟು ಕೊಟ್ರಿ ಮತ್ತೆ?
ನಾವು ಒಟ್ಟು ಎಂಟು ಜೊತೆ ಹಾಕ್ಯಂದಿದ್ರಿ.
ಹಾಂ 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 ಮೂರು ಜೋಡಿ ಕೊಟ್ಟುಬಿಟ್ರಿ.
ಎಂಟು ಜೊತೆ ಮೂರು ಜೊತೆ ಕೊಟ್ಟವ್ರಿ.
ಓಕೆ, ಸ್ವಲ್ಪ ರೇಣಿ ರೇಟಿನ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ? ಯಾರು ಬಂದ್ರೆ ಕೇಳಿದ್ರೆ ಹೆಚ್ಚು ಕಡಿಮೆ ಕೊಡ್ತೀರಿ.
ರೇಟ್ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೇವೆ.
ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಮದು.
Nine six three two two six double two zero two.
Nine six three two two six double two zero two. ನಿಮ್ಮ ಹೆಸರು?
Mounesh ಅಂತ.
ಮೋನೇಶ್ ಅವರು. ಸೊ ಇದೇ ಅವ್ರ ದಾವಣಿ ನೋಡ್ರಿ, ಪ್ರಭಾಣ ದಾವಣಿ ಹಿಂದ್ಗಡೆನೇ ಬರ್ತೈತಿ. ಸೊ ಲಾಸ್ಟ್ ಟೈಮ್ ಒಂದು ಇವ್ರದ್ದು ಅಮರಾವತಿ ಜೋಡಿ ಎತ್ಕೊಂಡು ಮಾಡಿದ್ದೆ. ಸೊ ಭಾರಿ ಇದ್ದು ವ್ಯಾಪಾರ ಆದವು ಅವರು. ನಮ್ಮ ಚಾನಲ್ ನೋಡಿ ಬಂದು ಒಯ್ದು ಬಿಟ್ರು, ಒಯ್ದ್ರಂತೆ. ಸೊ ವಿಚಾರಿಸ್ಬೋದು ನೋಡ್ರಿ. ಕಿಲಾರಿ ಇದಾವು. ಸೊ ಇವಕ್ಕೆ ವ್ಯಾಪಾರ ನಡೆಯಾಕತ್ತೈತೆ ನೋಡ್ರಿ.
ನೀನೇ ಕೇಳ್ಬಿಡು, ನಾನು ಹೇಳ್ದೆ ಹೆಂಗೆ ಹೆಂಗೆ ಹೇಳೋದು ಬೇಡ. ಹೇಳತ್ತ ಮಾಸ್ ಮಾಸ್.
ಮಂಜಾನ ಅಲ್ಲಾಗನದವ್ರಿ ಕಡೆ ಅಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಈಗ ಒಂದ ಇದು ಹೇಳಿದ್ದೆ ರೀ.
ಒಂದು ಲಕ್ಷ ಐದು ಸಾವಿರ ಕೊಡೋದ್ರಿ?
ಕೊಡೋದು ಮುಗ್ದ ನೋಡ್ರಿ.
ಹಾಂ ಹಾಂ ಮುಗಿಯಾಕತ್ತವನ್ರಿ. ಎಷ್ಟು ಒಂದು ತೊಂಬತ್ತಾಗಿರ್ಬೋದಾ?
ಇನ್ನೂ ಕಡಿಮೆ ಹೇಳ್ಯಾರ.
ಕಡಿಮೆ ಹೇಳ್ಯಾರ. ಒಂದು ಎಂಬತ್ತೈದು ಸಾವಿರಕ್ಕೆ ಮುಗಿಯಾಕತ್ತಾವ ನೋಡ್ರಿ. ಇದು ಬಂಕಾಪುರ ನಾಗಾಪುರ ದಾವಣಿ ನೋಡ್ರಿ. ಅವ್ರು ಬಿಜಿ ಇದಾರೆ ಎತ್ತಿನ ವ್ಯಾಪಾರದಾಗ. ಅವರು ಒಳ್ಳೊಳ್ಳೆ ಸೈಜಿನ ಎತ್ತು ತೊಗೊಂಬರ್ತಾರೆ. ಸೊ ನೋಡ್ಬೋದು. ನೋಡ್ರಿ, ಒಳ್ಳೆ ಸೈಜಲ್ಲಿ ಇದಾವು.
ಮೈನುದ್ದೀನ್ ಸಾಹೇಬ್ರ ದವಣ್ಯಾಗ ಅದ ನೋಡ್ರಿ ಇವು. ಎಲ್ಲ ಸಪ್ಲಮ್ ಜಾತ್ರೆ ಇವು, ಭಾರಿ ಇದಾವು, ಒಳ್ಳೆ ಸೈಜಲ್ಲಿ ಇದೆ ನೋಡ್ರಿ. ಹಲ್ಲಾಗೇನದಾವ್ರಿ ಇವು?
ಈ ಕಡೆ ಎತ್ತ ಅಂತ.
ಈ ಕಡೆಯಲ್ಲಿ ಎಬ್ಸಿದಾವಂತೆ. ಏನಂತೀರಿ ವ್ಯಾಪಾರ ಇವಕ್ಕೆ?
ಈಗ ಎರಡು ಎಂಬತ್ತು ಹೇಳ್ತೀವಿ.
ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಓಕೆ, ಎಲ್ಲದಕ್ಕೂ ಖಾತ್ರಿ ಇದಾವ್ರಿ.
ಎಲ್ಲದಕ್ಕೂ ರೀ.
ಎಷ್ಟು ಬಂದು ಬಿಡಂಗದಿರಿ?
ಒಟ್ಟು ಎರಡು ಎಪ್ಪತ್ತರಿಂದ ಮುಂದೆ ಬಂದು.
ಎರಡು ಇಪ್ಪತ್ತು, ಎರಡು ಎಪ್ಪತ್ತಾ?
ಎಪ್ಪತ್ತು.
ಎರಡು ಲಕ್ಷ ಎಪ್ಪತ್ತು ಸಾವಿರ ಹಿಂದೆ ಮುಂದೆ ಆಯ್ತು ಆಯ್ತಂತೆ. ಸೊ ನೀವು ನಿಮ್ಮ ಅವ್ರ ಮತ್ತೆ ಮಾತುಕತೆ ಆದರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ, ವಿಚಾರಿಸ್ಬೋದು ಅವ್ರನ್ನ.
ಹಾಂ,
ಭಾರಿ ಇದು ಸೈಜ್ ಮಾತ್ರ ಭಾರಿ ಇದಾವೆ. ಓಕೆ, ಇವು ಹೊಲ ಏನದಾವ ರೀ?
ನಾಲ್ಕಲ್ಲ ಅದು.
ನಾಲ್ಕಲ್ಲಿ ಇದಾವೆ ನೋಡ್ರಿ. ಇವು ಹಾಗೆ ಇದಾವೆ, ಭಾರಿ ಸೈಜ್ ಇದಾವೆ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೂ ಎರಡು ಎಂಬತ್ತು.
ಎರಡು ಎಂಬತ್ತು. ಓಕೆ, ಕೊಡಕ್ಕೆ ಎರಡು ಲಕ್ಷ ಅರವತ್ತು ಸಾವಿರ ಹಿಂದೆ ಮುಂದೆ ಕೊಡ್ತಾರಂತೆ.
ಎರಡು ಅರವತ್ತರಿಂದ ಮುಂದೆ ಬಂದು ಕೊಡೋದು.
ಎಲ್ಲ ಜಾತ್ರೆವಾ?
ಹಾಂ, ಸಪ್ಲಮ್ ಜಾತ್ರೆ ರೀ.
ಸಪ್ಲಮ್ ಜಾತ್ರೆ. ಓಕೆ, ಭಾರಿ ಇದೆ ನೋಡ್ರಿ.
ಇವು ಆರಲ್ಲಿ.
ಆರಲ್ಲ ಆರಲ್ಲಿ ಇದಾವೆ ನೋಡ್ರಿ ಇವು. ಏನು ರೀ ಇವಕ್ಕೆ ವ್ಯಾಪಾರ?
ಇವಕ್ಕೆ ಒಂದು ಎರಡು ಎಪ್ಪತ್ತೈದು.
ಎರಡು ಲಕ್ಷ ಎಪ್ಪತ್ತೈದು ಸಾವಿರ. ಕೊಡೋದ್ರಿ?
ಎರಡು ಐವತ್ತರಿಂದ ಮುಂದೆ ಕೊಡೋದು.
ಎರಡು ಲಕ್ಷ ಐವತ್ತು ಸಾವಿರ ಹಿಂದೆ ಮುಂದೆ ಬಿಡ್ತಾರಂತೆ. ಸೊ ಸೈಜ್ ಹಾಗೆ ಇದೆ ನೋಡ್ರಿ. ಸೊ ನೋಡ್ಬೋದು, ಭಾರಿ ಇದಾವೆ ಸೈಜು. ಇವು ಹೊಲ ಏನದಾವ ರೀ?
ಇವು ನಾಲ್ಕಲ್ಲ ರೀ ಇವು.
ನಾಲ್ಕಲ್ಲು. ಓಕೆ, ನಾಲ್ಕಲ್ಲು ಒಳ್ಳೆ ಸೈಜ್ ಇದಾವೆ ನೋಡ್ರಿ. ಇನ್ನೂ ಒಳ್ಳೆ ಒಳ್ಳೆ ಬೆಳಿತಾವು. ಏನು ರೀ ವ್ಯಾಪಾರ ಇವಕ್ಕೆ?
ಎರಡು ಎಂಬತ್ತೈದು.
ಎರಡು ಲಕ್ಷ ಎಂಬತ್ತು ಸಾವಿರ. ಕೊಡೋದ್ರಿ?
ಎರಡು ಐವತ್ತರಿಂದ ಮುಂದೆ.
ಎರಡು ಲಕ್ಷ ಐವತ್ತು ಸಾವಿರ ಹಿಂದೆ ಮುಂದೆ ಬಿಡ್ತಾರಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಮ ಅವ್ರ ಮಂದಿ ಮಾತುಕತೆ ಆದರೆ. ಭಾರಿ ಇದಾವೆ.
ಇವು ಚಕ್ಡಿ ಪಗಡಿ ಯಾರು ಗ್ಯಾರಂಟಿ ಸಾಕ್ರಿ ಇವು.
ಚಕ್ರಿ ಪಕ್ಕದವು.
ಹಾಂ, ನಾಲ್ಕು ನಾಲ್ಕಲ್ಲು ಒಳ್ಳೆ ಜೋರು.
ಹಾಂ, ಓಕೆ. ನಾಲ್ಕು ನಾಲ್ಕಲ್ಲು ಜಾತ್ರೆ ಮಾಡೋದು ಚಕ್ರಿ ಪಕ್ಕದವ ನೋಡ್ರಿ, ಭಾರಿ ಜೋರದವಂತೆ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೂ ಒಂದು ತೊಂಬತ್ತೈದು ಹೇಳ್ತೀವಿ.
ಒಂದು ತೊಂಬತ್ತ, ಒಂದು ಲಕ್ಷ ತೊಂಬತ್ತು ಸಾವಿರ. ನಾಲ್ಕಲ್ಲ ಅಲ್ಲ?
ಹಾಂ, ನಾಲ್ಕು.
ನಾಲ್ಕಲ್ಲು. ಓಕೆ, ಕೊಡೋದ್ರಿ?
ಒಂದು ಎಪ್ಪತ್ತೈದು ಬಂದ್ರೆ ಕೊಡೋದ್ರಿ.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ. ಓಕೆ,
ಅಲ್ರಿ.
ಅವು ಮೇವು ತಿನ್ನಕ್ಕೆ ಬರೋಬ್ಬರಿ ಇಡೋದು.
ನಾ ನಾಲ್ಕಲ್ಲ ಆರಲ್ಲ, ನಾಲ್ಕಲ್ಲ ಆರಲ್ಲ.
ಆರಲ್ಲ.
ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡ್ಬೋದು.
ಒಂದು ಲಕ್ಷ ಹತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಓಕೆ,
ಎಲ್ಲಿ?
ಕಡೆಯಲ್ಲ ಒಂದು ಲಕ್ಷ ಹದಿನೈದು ಸಾವಿರ.
ಒಂದು ಹದಿನೈದು ಹೇಳ್ತೀವಿ.
ಕೊಡೋದ್ರಿ?
ಮ್ಯಾಲೆ ಬಂದ್ರೆ ಕೊಡೋದ್ರಿ ಒಟ್ಟು.
ಒಂದು ಲಕ್ಷ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ,
ಈಗ ಆರಲ್ಲಿ ಐತಿ ನೋಡ್ರಿ.
ಈಗ ಇದಾವೆ ನೋಡ್ರಿ, ಭಾರಿ ಇದಾವೆ.
ಆರಲ್ಲಿ.
ಇದು ಒಂಟಿ ಆರಲ್ಲಿ ಇದೆ ನೋಡಿ. ಎಡಕ್ಕೆ ಬಲಕ್ರಿ ಇದು?
ಎರಡು ಕಡೆನೂ ಬರ್ತದೆ.
ಎರಡು ಕಡೆ ಬರುತ್ತಂತೆ. ಏನು ರೀ ವ್ಯಾಪಾರ ಇದಕ್ಕೆ?
ಈಗ ಎಪ್ಪತ್ತೈದು ಹೇಳ್ತೇವೆ.
ಎಪ್ಪತ್ತೈದು. ಕೊಡೋದ್ರಿ?
ಅರವತ್ತೈದು ಬಂದ್ರೆ ಕೊಡೋದ್ರಿ.
ಅರವತ್ತೈದು ಸಾವಿರ ಬಂದರೆ ಬಿಡ್ತಾರಂತ ನೋಡ್ರಿ. ಸೊ ಟೋಟಲ್ ಎಷ್ಟು ಜೋಡಿ ಇದಾವ್ರಿ ಇವತ್ತು?
ಟೋಟಲ್ ಹತ್ತು ಜೊತೆ ಅದಾವ ರೀ ಇವು. ಇನ್ನೊಂದು ಮೂರು ಜೊತೆ ಅದಾವ.
ಹತ್ತು ಜೋಡಿ. ಹೌದಾ? ಇವು ಹೊಲಾಗ ಏನದಾವ್ರಿ?
ಇವು ಎರಡಲ್ಲಿ ನಾಲ್ಕಲ್ಲ ರೀ ಇವು.
ನಾಲ್ಕಲ್ಲ ಎರಡು.
ಹಾಂ, ಆರಲ್ಲಿ ಈಗ ಹೊಸಾಗುಂಟವು.
ಓಕೆ ಓಕೆ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು.
ಒಂದು ಲಕ್ಷ ಅರವತ್ತ ಅರವತ್ತು ಸಾವಿರ ಹೇಳ್ತಾರೆ. ಕೊಡೋದ್ರಿ?
ಒಂದು ನಲ್ವತ್ತರಿಂದ ಮುಂದೆ ಕೊಡೋದು.
ಒಂದು ಲಕ್ಷ ನಲ್ವತ್ತು ಸಾವಿರ ಹಿಂದೆ ಮುಂದೆ. ಕೊ ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಹಾಂ, ಎಲ್ಲದಕ್ಕೆ ಖಾತ್ರಿ ರೀ, ಬೇಕಾದಕ್ಕೆ ಕೊಡ್ತಲ್ಲ.
ಎಲ್ಲ ಖಾತ್ರಿ. ಓಕೆ, ಖಾತ್ರಿ ಇದಾವ ನೋಡ್ರಿ.
ಹಾಂ, ಎರಡಲ್ಲಿ ನಾಲ್ಕಲ್ಲ ರೀ.
ಇವು ಹೊಲ ಏನದಾವ ರೀ? ಎರಡಲ್ಲಿ ನಾಲ್ಕಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರ. ಕೊಡೋದ್ರಿ?
ಒಂದು ಹದಿನೈದು ಬಂದ್ರೆ ಕೊಡ್ತೇವೆ.
ಒಂದು ಲಕ್ಷ ಹದಿನೈದು ಸಾವಿರ ಬಂದು ಬಿಡಿ. ಓಕೆ, ಇವೆಲ್ಲ ಏನದಾವ್ರಿ?
ಇವು ಆರಲ್ರಿ ಈಗ.
ಆರಲ್ಲ. ಯಾವ ಜಾತಿ ಬರ್ತೀವಿ?
ಇವು ಸ್ವಲ್ಪ ಜವಾರಿ ಜತ್ರಿ.
ಜವಾರಿ ಮಿಕ್ಸ್ ಬರುತ್ತೆ ಅಂದ್ರೆ. ಆರಲ್ಲ. ಏನು ವ್ಯಾಪಾರಕ್ಕೆ?
ಹ್ಞೂ, ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದ್ರಿ?
ಒಂದ್ರ ಮೇಲೆ ಬಂದ್ರೆ ಕೊಡ್ತೀವಿ.
ಒಂದು ಲಕ್ಷ ಮೇಲೆ ಬಂದರೆ ಬಿಡ್ತಾರೆ ನೋಡ್ರಿ. ಟೋಟಲ್ ಇವೆಲ್ಲ
ಇವು ಎರಡಲ್ಲಿ ಕರ ನೋಡ್ರಿ, ಒಳ್ಳೆ ಈಗ.
ವ್ಯಾಪಾರ ಎರಡಲ್ಲಿನೂ ವ್ಯಾಪಾರ ಆಗ್ಯಾವ.
ಹ್ಞೂ, ಎರಡು. ಹಾಂ,
ಎಷ್ಟಕ್ಕೆ ಮುಗಿದ್ರಿ?
ಇದಾರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಹೆಚ್ಚು ಕಡಿಮೆ ಮುಗ್ದಾವ ನೋಡ್ರಿ. ಒಳ್ಳೆ ರೇಟಿಗೆ ಕೊಟ್ಟಿದ್ದು. ಯಾವ್ಯಾರು ತೊಗೊಂಡಿದ್ದಾರೆ?
ಇವು ಈ ಕಡೆ ಗದಗ ಸೈಡ್ ಅದ ರೀ.
Gadag side. Okay, Gadag side ಅವರು ಮುಗ್ದಾವ ನೋಡ್ರಿ ಒಳ್ಳೆ ರೇಟಿಗೆ. ಓಕೆ, ಸೊ ಎಲ್ಲ ಒಳ್ಳೊಳ್ಳೆ ಸೈಜಿಂದ ನೋಡ್ರಿ ಅಜ ಮೈನುದ್ದೀನ್ ಸಾಹೇಬ್ರ ದವಣ್ಯಾಗ.
ನಮ್ಮ ಯೂಟ್ಯೂಬ್ನವ್ರು ಅದಾರ ಇಲ್ಲಿ.
ಸೊ ಅವ್ರ ನಂಬರ್ ಹಾಕಿರ್ತಾನೆ, ಕಾಲ್ ಮಾಡಿ ವಿಚಾರಿಸ್ಬೋದು. ಫೋನ್ ನಂಬರ್ ಅಂತ ಹೇಳ್ಬಿಡಿ ನಿಮ್ಮದು.
Double nine eight zero seven six four six double four.
Double nine eight zero seven six four six double four ಅಲ್ವ?
ಹಾಂ ರೀ, ಮೈನುದ್ದೀನ್ ರೀ.
ನಿಮ್ಮ ಹೆಸರು? ಮೈನುದ್ದೀನ್ ಸಾಹೇಬ್ರು ದಾನ. ಇಷ್ಟೆಲ್ಲ ಎತ್ತುಕೊಳ್ತ ನೋಡ್ರಿ, ವಿಚಾರಿಸ್ಬೋದು.
ಅಡ್ವರ್ಟೈಸ್ ಮಾಡೋದು ನಾಳೆ.
ಕೊನೆಯದಾಗಿ ಇವೆಲ್ಲ ವ್ಯಾಪಾರ ಆಗಿರ್ತಕ್ಕಂಥ ಎತ್ತುಗಳು ನೋಡ್ರಿ. ಬಳ್ಳಾರಿ, ರಾಯಚೂರು ಮತ್ತು ಆಂಧ್ರ ಬಾರ್ಡರ್ ಕಡೆ ಎಲ್ಲ ರೈತರು ಎತ್ತುಗಳು, ರೈತರು ಮತ್ತು ವ್ಯಾಪಾರಸ್ಥರು ಬಂದು ತೊಗೊಂಡಿರ್ತಾರೆ. ಸೊ ತೊಗೊಂಡ್ಮೇಲೆ ಇಲ್ಲಿ ಕಟ್ಟುತ್ತಾರೆ ಗೋಡಂಬಿ ಒಳಗೆ ಎಲ್ಲ ವ್ಯಾಪಾರ ಆಗಿರ್ತಕ್ಕಂಥ ಎತ್ತುಗಳು. ಸೊ ಇವತ್ತಿನ ಪ್ಯಾಟೆ ಹೆಂಗಿತ್ತು ನೋಡ್ರಿ. ಸೊ ವ್ಯಾಪಾರ ವಹಿವಾಟು ಹೆಂಗಿತ್ತು ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ಪ್ಯಾಟಿ ಬಗ್ಗೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.